ಚಿಕ್ಕನಾರಾಯಣ, ಚಿಕ್ಕನಾರಾಯಣ, ಆಮೇಲೆ ಮಾತಾಡೋಣ, ಆಮೇಲೆ ಮಾತಾಡೋಣ, ನನ್ನ ಮಾತು ಕೇಳು. ಇವಾಗ ಬೇಡ. ಆಮೇಲೆ ಮಾತಾಡೋಣ ಬಿಡಪ್ಪ, ಬೈಬಿನಾಗ ಮಾತಾಡೋಣ. ನಾರಾಯಣ, ನಾರಾಯಣ, ಚಿಕ್ಕನಾರಾಯಣ, ಏ ಪ್ರೋಗ್ರಾಮ್ ಕೆಡಿಸ್ಬೇಡಿ.
ಅವಾಗಿಂದ ಬಂದಾಗಿಂದ ನಾನು ಬರ್ತಾ ಇದ್ದಾಗಿಂದಲೂ ಕೂಡ ಕಿರಿಕಿರಿ ಮಾಡ್ತಾ ಇದ್ದೀರ. ಇದು ಬೇರೆ ಸಂಘಟನೆಗಳ ತರ ಅಲ್ಲ ಇದು. ಸಮತಾ ಸೈನಿಕ ದಳ ಅಂದ್ರೆ ಸಮತಾ ಸೈನಿಕ ದಳ, ಮಿಲಿಟರಿ ಆರ್ಗನೈಸೇಷನ್. ಹಂಗೆಲ್ಲ ಮಾತಾಡಬಾರ್ದು. ಕೂತ್ಕೊ ಬಂದು ಕೂತ್ಕೊ, ಕೂತ್ಕೊ ಬಾ. ಬಾ ಇಲ್ಲಿ. ನಾವು 10 ಜನ ಇದ್ರು ಪ್ರೋಗ್ರಾಮ್ ಮಾಡದೆ ಸಿದ್ಧ ಕೂತ್ಕೊ.
ನಾವು ಗುರುಗಳಿಂದ ಕಲ್ತಿರ್ತಕ್ಕಂಥ ವಿದ್ಯೆ ಬರ್ತೀನಿ, ನಾನು ಬರ್ತೀನಿ, ಬರಲ್ಲ ಅಂತ ಹೇಳಿಲ್ಲ, ಬಂದ್ಬಿಡ್ತೀನಿ. ಗುರು, ಒಂದು ನಿಮಿಷ. ನಾನು ಹೇಳ್ದೆ, ಒಂದು ನಾನು ಕಾರ್ಯಕ್ರಮಕ್ಕೆ ನನಗೆ ತೊಂದರೆ ಕೊಟ್ಟಿಲ್ಲ. ಒಂದು ನಿಮಿಷ, ಒಂದೇ ನಿಮಿಷ. ಯಾಕಂತಂದ್ರೆ ವೆಂಕಟರಮಣ್ಣವರು ನಮ್ಮ ಗುರುಗಳಿದ್ದಂಗೆ. ಗುರುಗಳು ನಮ್ಮ ಜಿಗಣಿ ಶಂಕರ್ ಸಾಹೇಬ್ ನನ್ನ ಹೊರಗಡೆ ಕರೆದಿದ್ದಾರೆ. ಗುರುವಿನ ಮಿತ್ರ ಲಗಾಮಿಲ್ಲದೆ ಕುದುರೆಗೆ ಸಮಾನ ಅಂತ ಹೇಳ್ತಾರೆ. ನಾವು ಗುರುಗಳಿಗೆ ಗೌರವ ಕೊಡ್ತೀವಿ, ಆಯ್ತಾ? ಗುರುಗಳ ಸ್ವಲ್ಪ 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 ನಮ್ಮ ಅವರ ಕಾರ್ಯಕರ್ತರನ್ನು ದಯಮಾಡಿ ಅವ್ರನ್ನ ಸ್ವಲ್ಪ ಇದು ಮಾಡ್ಬೇಕು ಅಂತ ಕೇಳಿರೋದಲ್ಲ ಮನವಿ. ನಾವು ಈ ದಿನ ಬಂಗಾರಪೇಟೆಯಲ್ಲಿ ಹಿರಿಯ ಹೋರಾಟಗಾರರು, ನಮಗೆಲ್ಲ ಹೋರಾಟಕ್ಕೆ ಬುನಾದಿ ಅವರು SSD ವೆಂಕಟರಮಣ್ಣವರು, ಜಿಗಣಿ ಶಂಕರಣ್ಣವರು, ಮಾವಳ್ಳಿ ಶಂಕರಣ್ಣವರು, DG ಸಾಗರಣ್ಣವರು, ಬಿ ಗೋಪಾಲಣ್ಣವರು, ಇವರೆಲ್ಲ ನಮಗೆ ಹಿರಿಯ ಹೋರಾಟಗಾರರು, ಜೊತೆಗೆ ಮಾರ್ಗದರ್ಶಕರು. ನಾವು ಅವರ ನೆರಳಿನಲ್ಲಿ ಅವರ ಬೆವರಿನ ಹನಿಗಳಾಗಿ ನಾವು ಹೊರಗಡೆ ಬಂದು ಇವತ್ತಿನ ದಿವಸ ನಾವು ಹೋರಾಟಗಳು ಮಾಡ್ತಾ ಇದ್ದೀವಿ. ಅವರ ಬೆವರಿನ ಹನಿಗಳೇ ಅವರು. ಆ ರೀತಿ ಇರುವಂಥ ಸಂದರ್ಭದಲ್ಲಿ ಇವತ್ತು ಬಂಗಾರಪೇಟೆಯಲ್ಲಿ ಸಮತಾ ಸೈನಿಕ ದಳದ ಒಂದು ಶತಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಹಮ್ಮಿಕೊಂಡಿರ್ತಂಥ ಸಂದರ್ಭದಲ್ಲಿ ಸಂಬಂಧಪಟ್ಟಂಥ SSDಯ ಒಂದು ಜಿಲ್ಲಾ ನಾಯಕರಾದಂಥ ಗುಟ್ಟಳ್ಳಿ ಶ್ರೀನಿವಾಸರವರು ಕೇವಲ SSD ಸಂಘಟನೆಗೆ ಮಾತ್ರ ಸೀಮಿತ ಅಲ್ಲ, ನಾವು ವಾರ್ಷಿಕೋತ್ಸವ ಮಾಡ್ತಕ್ಕಂಥದ್ದು ಎಲ್ಲ ದಲಿತ ಸಂಘಟನೆ ನಾಯಕರುಗಳು ನೀವು ಆಗಮಿಸಬಹುದು ಅಂತ ಹೇಳ್ಬಿಟ್ಟು ಕರೆ ಮಾಡಿದ ಕಾರಣದಿಂದಾಗಿ ನಾವು ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾದವು. ಆ ಭಾಗಿಯಾಗಿದ್ರಲ್ಲಿ ನಮ್ಮ IPL Narayana ಸ್ವಾಮಿ ಹಿರಿಯ ಹೋರಾಟಗಾರರು, ಹಿರಿಯರು, ನಮಗೆ ಮಾರ್ಗದರ್ಶನ ನಾರಾಯಣ ಸ್ವಾಮಣ್ಣವರು ಬಂದಿದ್ದಾರೆ. ನಮ್ಮ ದಲಿತ ಸಮಾಜ ಸೇನೆಯ ಸಂಸ್ಥಾಪಕರು ಸಣ್ಣ ವಯಸ್ಸಿಂದ ಕೂಡ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಏನು ಒಂದು ಹೆಚ್ಚು ಕಡಿಮೆ ಆದರೂ ಕೂಡ ಅದನ್ನು ನಿಭಾಯಿಸ್ಕೊಂಡು ಬರುವಂಥ ಒಂದು ಯೋಗ್ಯತೆ ಇರ್ತಕ್ಕಂಥ ಯೋಗ್ಯ ನಾಯಕ ಸೂಲಿಕುಂಟೆ ಆನಂದ್ರವರು. ಆಮೇಲೆ ನಮ್ಮ ದಲಿತ ಸಂಘಟನೆ ಹಿರಿಯ ನಾಯಕರು ಹುಣಸಳ್ಳಿ ವೆಂಕಟೇಶ್ ಅವರು ಬಂದಿದ್ದಾರೆ, ನಮ್ಮ ನವೀನ್ ಅವರು ಬಂದಿದ್ದಾರೆ, ಕರ್ನಾಟಕ ರಿಪಬ್ಲಿಕ್ ಸಂಘಟನೆ ನಮ್ಮ ಅಮರೇಶ್ ಅವರು ಬಂದಿದ್ದಾರೆ, ನಮ್ಮ ರವಿ ಬಂದಿದ್ದಾರೆ, ಅರ್ಜುನ್, ಇನ್ನು ಅನೇಕ ಮಿತ್ರರು ನಮ್ಮ ಸಂಘಟನೆಯವರೆಲ್ಲ ಬಂದಿದ್ದಾರೆ. ಬಂದಿರುವಂಥ ಸಮಯದಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವಂಥ ಸಂದರ್ಭದಲ್ಲಿ ಅವರು ಸಮಯ ನಿಗದಿಪಡಿಸಿದ್ದು 10:30ಗೆ. 10:30ಗೆ ನಿಗದಿಪಡಿಸಿರ್ತಕ್ಕಂಥ ಸಮಯದಲ್ಲಿ 12, 12:30ಗೆ ಬಂದಂಥ ರಾಜ್ಯ ನಾಯಕರುಗಳು, ಒಬ್ಬ ಮೇರು ನಾಯಕ, ಒಬ್ಬ ಅನುಭವಿಶಾಲಿ, ದಲಿತ ಸಂಘಟನೆ ಉಗಮವಾದಂಥ ಸಂದರ್ಭದಲ್ಲಿ ಅವರು ದಲಿತ ಸಂಘಟನೆಯನ್ನು ಕಟ್ಟಿದಂಥವ್ರು, ಬೆಳೆಸಿದಂಥವ್ರು. ಅವರ ನಡೆ ಹೇಗಿತ್ತು, ಅವರ ನುಡಿ ಹೇಗಿತ್ತು ಅಂತ ಹೇಳಿದ್ರೆ ಅದರ ವಿಚಾರವಾಗಿ ನಾನು ನೋಡಿದಂತೆಲ್ಲ ನೋಡಿರ್ತಕ್ಕಂಥ ನಮ್ಮ ಸೂಲಕೊಂಡ ಆನಂದ್ರವರು ಅವರ ಇದರ ವಿಚಾರವಾಗಿ ಏನು ನಡೀತು ಅಂತ ಹೇಳ್ಬಿಟ್ಟು ಸವಿಸ್ತರವಾಗಿ ಇವ್ರು ಹೇಳ್ತಾ ಇದ್ದಾರೆ.
ಸೈನಿಕ ದಳದ ಶತಮಾನೋತ್ಸವದ ಅಂಗವಾಗಿ ಪ್ರಗತಿಪರ ಸಂಘಟನೆಗಳನ್ನು ಸ್ಥಳೀಯವಾಗಿ ಆಹ್ವಾನ ಮಾಡಿದರು. ಈ ಆಹ್ವಾನದ ಮೇರೆಗೆ ನಾವು ಬೆಳಿಗ್ಗೆ 10:30ಗೆ ಅಂಬೇಡ್ಕರ್ ಪ್ರತಿಮೆ ಬಳಿ ಬಂದ್ವಿ. ಏನು ಆ ಸಮತಾ ಸೈನಿಕ ದಳದ ರಾಜ್ಯಾಧ್ಯಕ್ಷರಾದಂಥ SSG ವೆಂಕಟರಮಣ್ಣವರು ತಡವಾಗಿ ಬಂದರು. ತಡವಾಗಿ ಬಂದು 12:30 ಆಗಿತ್ತು ಅವ್ರ ಸಮಯ. ಆಗ ಸ್ವಲ್ಪ ಜನ ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಹುಡುಗರೆಲ್ಲ ಸ್ವಲ್ಪ ಚರ್ಚ್ ಹೋದರು. ಹೋಗ್ಬೇಕಾದ್ರೆ ಆ ಪ್ರೊಸೆಷನಲ್ಲಿ ಸ್ವಲ್ಪ ನೂಕು ನುಗ್ಲಾಯಿತು. ನಾನು ಅಲ್ಲಿಂದ ಆಚೆ ಬಂದೆ. ಆಮೇಲೆ ನಮ್ಮ ಏನು ಸುಲ್ಕುಂಟೆ ಆನಂದ್ ಅವರು ಆ ಪ್ರೊಸೆಷನ್ನಲ್ಲಿದ್ದಾಗ ಇವ್ರ ಮೇಲೆ ಏನಪ್ಪ ಜನನೇ ಇಲ್ಲ, ಜನನ ಸೇರ್ಸೋಕ್ಕಾಗಲ್ವ ಆ ರೀತಿ ಅಂತ ಮಾತಾಡಿದ್ರು. ನಾನು ಅಷ್ಟೊತ್ತಿಗೆ ನಾನು ಇಲ್ಲಿ ಅಕ್ಕಚಮ್ಮ ಚೌಟ್ರಿ ಹತ್ರ ಬಂದಾಗ ಇವರು ಆ ಮಾಹಿತಿಯನ್ನು ನನಗೆ ಹೇಳಿದ್ರು. ಈ ಥರ ನನ್ನನ್ನು ಏಕವಚನದಲ್ಲಿ ಮಾತಾಡ್ದ, ಈ ಥರ ಬೈದ ಅಂತಂದ. ನಾನು ಹೇಳ್ದೆ, ಅಣ್ಣ ವೇದಿಕೆ ಮೇಲೆ ಮಾತಾಡೋಣ ಅಂತ. ಇವರು ಅವರನ್ನು ಬಾಗಿಲ ಹತ್ರ ಬಂದಿದ್ದ ತಕ್ಷಣ ಕೇಳಿದ್ರು, ಏ ಅಣ್ಣ ನಾನು ನಿಮ್ಮ ಮನೆ ಆಳ, ನನ್ನನ್ನು ಈ ಥರ ಮಾತಾಡ್ತೀರ ಅಂದಿದ ತಕ್ಷಣ ಕತ್ತಿ ಹಿಡಿದು ಹಿಂಗೆ ನೂಕಿದ್ರು ಒಳಗಡೆಗೆ. ನಾನು ಅಲ್ಲೇ ಇದ್ದೀನಿ, ಲೈವಲ್ಲಿ ನೋಡಿದ್ದೀನಿ. ಕತ್ತಿ ಹಿಡಿದು ನೂಕಿದ್ರು. ಯಾಕಣ್ಣ ಹಂಗೆ ನೂಕ್ತೀಯ, ನೀವು ಒಬ್ಬ ಹಿರಿಯರು, ನಾವು ನಿಮ್ಮನ್ನು ಪ್ರಶ್ನೆ ಮಾಡಬಾರ್ದು ಅಂತ ಗಲ್ಲಾಪಟ್ಟಿ ಹಿಡಿದಿದ್ದ ತಕ್ಷಣ ಕುತ್ತಿಗೆಯಲ್ಲಿರೋ ಚೈನನ್ನು ಕಿತ್ತಾಕಿದ್ರು. ಕಿತ್ತಾಕಿದ್ಮೇಲೆ ಹಿಂಗೆ ಹಾಕಿ ಹಿಂಗೆ ಹಿಂಗೆ ಹಿಡಿದ್ರು. ಅವ್ರ್ಯಾರೋ RPS Satish ಅಂತ ಹೊಸಕೋಟೆ ಮೂಲದವರು, ಅವರು ಅವ್ರ ಜೊತೆ ಸೇರ್ಕೊಂಡು ಇವ್ರ ಮೇಲೆ ಹಲ್ಲೆ ಮಾಡೋಕ್ಕೆ ಯತ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ನಾವು ಮಧ್ಯಪ್ರವೇಶ ಮಾಡಿದ್ವಿ ಮತ್ತು ಪೊಲೀಸ್ನವರು ಬಂದರು. ನಾವು ಕೇಳೋದು ವೆಂಕಟರಾಮಣ್ಣವ್ರು ಒಂದೇ, ಅಂಬೇಡ್ಕರ್ ವಾದ ಅಂದರೆ ಇದೇನಾ? ಅಂಬೇಡ್ಕರ್ ತತ್ವ ಸಿದ್ಧಾಂತ ನೀವು ಇದೇನಾ ಜನಕ್ಕೆ ಕಲಿಸ್ತಾ ಇರೋದು? ಇವಾಗ ವೇದಿಕೆ ಮೇಲೆ ಹೇಳ್ತೀರಿ SSG ನಾವು ಸೈನಿಕರು, ಸೈನಿಕರಲ್ಲ, ನೀವು ಕಳ್ಸ್ಕೊಡ್ತಾ ಇರೋದು ಹಿಟ್ಲರ್ ಧೋರಣೆ ಇದು. ನಿಮ್ಮ ಈ ನಡೆ ನಾವು ಬಂಗಾರಪೇಟೆ ತಾಲೂಕು ದಲಿತ ಸಂಘಟನಾ ಒಕ್ಕೂಟ ತೀವ್ರವಾಗಿ ಖಂಡಿಸ್ತೇವೆ. ಇದು ನಿಮ್ಗೆ ಇದು ಮೊದಲನೇ ಹೆಜ್ಜೆ. ಮುಂದೆ ನೀವು ಬಂಗಾರಪೇಟೆಯಲ್ಲಿ ನಿಮ್ಮನ್ನು ಬಿಡಲ್ಲ, ನಾವು ಬಂಗಾರಪೇಟೆ ಒಳಗೆ ಪ್ರವೇಶ ಮಾಡಕ್ ಬಿಡಲ್ಲ. ವೆಂಕಟರಾಮಣ್ಣ ಅವ್ರಿಗೆ ಇದು ನೇರ ನುಡಿ. ನೀವು ಎಷ್ಟು ವರ್ಷ ಸೀನಿಯರ್ ಆಗಿರಿ, ನಾವು ಬಿಡಲ್ಲ. ಆದರೆ ಒಬ್ಬ ದಲಿತ ನಾಯಕನ ಮೇಲೆ ಒಬ್ಬ ದಲಿತ ನಾಯಕನ ಬಲಿತ ದಲಿತನು ನಮ್ಮ ಸೂಲಗುಂಟೆ ಆನಂದ್ ಮೇಲೆ ಇವತ್ತು ಹಲ್ಲೆ ಮಾಡಿದ್ದಾರೆ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ. ನೀವು ಇಷ್ಟು ವರ್ಷಗಳು ಮಾಡಿರೋ ಹೋರಾಟ ದಲಿತರನ್ನು ತಿಳ್ಕೊಂಡೆ ನೀವು ನಾಯಕರಾಗಿದ್ದೀರ ಅಂತ ನಮ್ಗೆ ಅನುಮಾನ ಇವಾಗ ಕಾಡ್ತಾ ಇದೆ. ಯಾಕಂದ್ರೆ ಒಬ್ಬ ನಾಯಕನನ್ನ ನೀವು ಹೊಡಿತೀರ ಅಂದ್ರೆ ಪಬ್ಲಿಕ್ಕಲ್ಲಿ ನೀವು ಎಷ್ಟು ಮಾತ್ರ ಅಂಬೇಡ್ಕರ್ ವಾದಿಗಳು ಅಂತ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ. ನಿಮ್ಮನ್ನ ಯಾರು ಪ್ರಶ್ನೆ ಮಾಡಿಲ್ಲ, ನಾವು ಪ್ರಶ್ನೆ ಮಾಡ್ತಾ ಇದ್ರಿ. ಇದು ಎಲ್ಲೂ ಆಗ್ಬಾರ್ದು, ಈ ರೀತಿ ಎಲ್ಲೂ ಆಗ್ಬಾರ್ದು. ಹಂಗಾಗಿ ನಾನು ಏನು ಕರ್ನಾಟಕ ದಲಿತ ರೈತ ಸೇನೆ ಮತ್ತು ಬಂಗಾರಪೇಟೆ ದಲಿತ ಸಂಘಟನೆ ಒಕ್ಕೂಟದಿಂದ SSG Venkataswamy ಅವರ ನಡೆಯನ್ನ ತೀವ್ರವಾಗಿ ಖಂಡಿಸ್ತೇನೆ.